ಬಾರ ಮುಂದೆಲೆ.
ಸೊ ಹಲೋ ಗುರುವೆ, ಹೇಗಿದ್ರಲ್ಲ? I hope ಎಲ್ಲ ಚೆನ್ನಾಗಿರ್ತದೆ. ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮಖಗಳು ಮಖಗಳು ತೋರ್ಸ್ರ ಯಾಕ್ರ ಗೊರಿಲ್ಲಗಳ. ಸೊ ಇವಾಗ ಬಂದು ರೈಲ್ವೆ ಸ್ಟೇಷನಲ್ಲಿ ಏನಂತ ಗೊತ್ತಾ?
ಏನಂತೀರಾ?
Goa, Goa is on. ಏನಂತೀರಾ?
ಏನಂತೀರಾ?
ಎಷ್ಟು ಸರಿ ಪ್ಲ್ಯಾನ್ ಮಾಡಿದ್ದೀವಿ. ಇವನ್ ಎಲ್ಲ ಸರಿ ಇವನೇ. ಇವನಿದಾನೆ.
ನಾನು 2 ಸತಿ ಹೋಗಿ ಬಂದಿದ್ದೀನಿ,
ಎರಡು ಸತಿ ಹೋಗಿ ಬಂದಿದ್ದು. ಯಾರ ಜೊತೆಗೆ? ಡ್ಯಾನ್ಸ್ ಕ್ಲಾಸ್ ಜೊತೆಗೆ ಹೋಗ್ಬಿಟ್ಟು ತಲೆಗಳು ತೆಗ್ದವನು.
ಚೋಗ್ತಾ ಇರೋದು.
ನಮ್ಮ ಜೊತೆಗೆ ಬಾ ಅಂದರೆ ಯಾವತ್ತೂ ಬಂದಿಲ್ಲ. ಇವತ್ತು ನೋಡೋದು ತಲೆಗಳಿಂದ ಬಾಬಾಜ ಬೆಳಬೆಳಗ್ಗೆ 6 ಗಂಟೆಗೆ ಫೋನು, ಬಾಬಾಜ ಟಿಕೆಟ್ ಬುಕ್ ಮಾಡೋ ಹೋಗೋಣ ಹಂಗೆ ಹಿಂಗೆ ಅಂತ, ಬೀಚಲ್ಲಿ ಒದ್ದಾಡ್ಬೇಕು ಅಂತ ಹೇಳ್ತಾನೆ ನೋಡಿ ಮಕ. ಏನು ಮಚ್ಚ, ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಏನು ಮಾಡ್ತೀಯ ಇವತ್ತಿಂದ ಇವತ್ತಿಗೆ?
ಅವ್ನ ಮನೆಗೆ ಹೋಗ್ಲಿ.
ಗೊತ್ತು ನನ್ಗೆ, ನೀನೇ ಕರ್ಕೊಂಡ್ ಬಂದಿರೋದು.
ಏನು ಸಿಗಲ್ಲ?
ನಾವು ಗಾಡಿಯಲ್ಲಿ ಹೋಗೋಣ.
ಅಯ್ಯ ಒದಿತೀನ ಬೇ.
ಏನಂತೀರಾ?
ಇಲ್ಲ ಬಂದ್ರೆ ನೋಡೋಣ ಸಿಗುತ್ತಾ ಇಲ್ವಾ ಅಂತ. ನಡಿಯಪ್ಪ, ಇವತ್ತು ನೀನೇ ನಮ್ಗೆ ದೇವ್ರ ಅಂದಂಗೆ. ಸೊ ಗುರುವೆ, ಫೈನಲಿ ಟಿಕೆಟ್ ಬುಕ್ ಆಯಿತು Goa ಗೆ. ಎಲ್ಲ ಲಡಾಖಿಗೆ ಪ್ಲ್ಯಾನ್ ಹಾಕಿದ್ದೆ, Goa ಗೆ ಹೋಗ್ತಾ ಇದ್ದೀನಿ. ಸೊ Goa ಗೆ ಇವಾಗ ನಾಷ್ಟ ಮಾಡಕ್ಕೆ ಬಂದ್ವಿ.
ಟಿಕೆಟ್ ತೋರ್ಸೋ.
ಟಿಕೆಟ್ ತೋರ್ಸಪ್ಪ.
ನೋಡಿ ಗಾಯ್ಸ್,
4 ಜನ ಗುರು ಹೋಗ್ತಾ ಇರೋದು. ಖುಷಿ ಅಲ್ಲ ಅನ್ನ ಸರ್ರಾಗಿ ಏನು ಅನ್ನಲ್ಲ.
Goa ಏನಂತೀರಾ?
ಸೊ ಗುರು ಸಿಗೋಣ, ವ್ಲಾಗ್ ಕಂಟಿನ್ಯೂ ಇದ್ದೇ ಇರುತ್ತೆ.
3 ಗಂಟೆಗೆ ಏನಂತೀರಾ?
ಏನಂತೀರಾ? 3 ಗಂಟೆಗೆ ಮಚ್ಚ ಬಿಟ್ಟಿದ್ದಕ್ಕೆ. ಲವ್ ಮಚ್ಚ ಕೊಡ ಕೈಯೋ, ಅವನ ಅಕ್ಕನ ಹುಡುಗಿನ ನೀನು. ಮಚ್ಚ ಕೈ ಕೊಡ, thanks ಬಿಟ್ಟಿದ್ದಕ್ಕೆ. ನಿನಗೆ ಕರೆಕ್ಟಾಗಿ ಮನೆಗೆ ಬಿಡ ಬೋಸು.
ಓಯ್ ಮಚ್ಚ, ಇದ್ರಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ತಾನ್ ಕಣೋ.
ಸೊ ಗುರು ಇವಾಗ ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. Goa ರೆಡಿ ಫುಲ್ ಹೇಳ್ತೀನಿ. ಇಲ್ಲಿ ನೋಡಿ ಹಾಫ್ ಪ್ಯಾಂಟು, ಇಲ್ಲಿ ನೋಡಿ ಇವ್ನ ಪ್ಯಾಂಟು ಎಳೆಯೋದು ನಾನು. ಹಾಂ, ನನ್ನ ಅಕ್ಕ ಒದಿತೀನಿ ನೋಡು. ನನ್ನ ಅಕ್ಕ ರೈಲ್ವೆ ಸ್ಟೇಷನ್ ಗಂಟ ಕರ್ಕೊಂಡ್ ಬಂತಿದ್ದೀನಲ್ಲ, ಅದಕ್ಕೆ ನಿಂಗೆ ಅದ್ರಲ್ಲಿ ಬೇರೆ ಹೋಯ್ತಾನಂತೆ. ಸೊ ಗುರು ಇಲ್ಲಿ ವಾಸ್ಕೋ ಡಿಗಾಮ ಎಲ್ಲಿಂತೈತೆ ಗೊತ್ತಿಲ್ಲ. ಯಾಕ ಸಿಗ್ ಇವನ್ ಏನಪ್ಪ ಆಯ್ತು? ಲೋ ರಾಜೇಶ, ಓಯ್ ಎಸ್ಕೊಂಡ
ಏನೋ ಅದು?
ಏ ಮಜಾ Goa. ಓಯ್ Goa is on.
ಏನಂತೀರಾ?
ಏನಂತೀರಾ ಮಜಾ? Goa is on ಏನಂತ ಕರಿಯಾ? ನಕ್ಕನ ಅದೇನೋ ಟಾರ್ಪಲ್ ಹಾಕೊಂಡ್ ಬಂದ್ಬಿಟ್ಟಿದ್ಯಲ್ಲ ಈ ಶೆಕೆಯಲ್ಲಿ.
ಓಯ್ ಪ್ಲಾಟ್ಫಾರ್ಮ್ 4 ಅಂತೆ.
ಏನೋ ಯಾರ ಹತ್ರ ಕೇಳ್ದ ಅವನು?
ಪ್ಲಾಟ್ಫಾರ್ಮ್ 4. ಅವನು ಹೇಳ್ದ ವಾಸ್ಕೋಡಿಗಾಮ ಟ್ರೈನ್ ಅಂತೆ 4 ಅಂತ.
ಹೌದಾ?
ನಾನೇನು ಹೇಳಿದ್ ನಾನು?
ಸೊ ಗುರು ಪ್ಲಾಟ್ಫಾರ್ಮ್ 4.
Platform 4.
Four Goa.
4.
ಅವ್ರ ಅಕ್ಕಲ್ ಸ್ಕೂಲ್ ಟೈಮಿಂದ ಪ್ಲಾನ್ ಆಗಿ ಇವಾಗ ಹೋಯ್ತಿದೀವಿ ನೋಡಕ್ಕದೆ ಈಗ.
Sudden plan.
Sudden plan. So ಬನ್ನಿ, ಇನ್ನೊಬ್ಬ ಇದ್ದಾನೆ ಕುಡ್ಕ,
ಅವನ ಅಕ್ಕನ ಅಲ್ಲೇ ರೋಡ್ ಸೈಡಲ್ಲೇ ಕುಡಿತಾ ಇರ್ತಾನೆ ಕುಂತ್ಕೊಂಡು.
ಕುಡಿತಾ ಇರ್ತಾನೆ ಅನ್ಕೊಳ್ಳಿ ಅವನು ಸುಮ್ಮನೆ. ಸೊ ಅಲ್ಲ, ಎಲ್ಲ ಎಲ್ಲಿ ನಿಂತವ್ನು, ಯಾವ ಕಡೆ ಹೋಗ್ಬೇಕು ನಾವ್ ಇವಾಗ?
ಪ್ಲಾಟ್ಫಾರ್ಮ್ 4 ಆ ಕಡೆ ಹೋಗ್ಬೇಕು.
ಇವಣ್ಣ ಏನ್ ಹಿಂಗ್ ಬತ್ತೈತ್ ಮುಂದೆನೆ ಗುದ್ಗಿ ಗುದ್ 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 ಗುದ್.
ಮತ್ತೆ ಇದ್ರಲ್ಲಿ ಹೋಗಿದ್ರೆ 2 ನಿಮಿಷಕ್ಕೆ ಬಿಟ್ಟಿರೋನು.
ಹಾ ಲೇ, ನೀವೆಲ್ಲ ಏನ್ ಗೊತ್ತಾ, ನೀನು ತಿಕ್ಕಾನು ಇದು ಕೋಲ್ಡ್ ಡ್ರಿಂಕಲ್ಲೇ ತೊಳಿತೀಯ ನೀನು.
10-10 ರೂಪಾಯಿ ಕಣ, 3 ಜನ 3.5. ಬೆಳಗ್ಗೆ ಅಯ್ಯ ನಮ್ಮನ್ನ ಅದೆಲ್ಲ ಹಾಕ್ಬೇಡ ಗುರು ನೀನು.
ಹೋಗ್ರು ಎಲ್ಲ ಹತ್ಕೊಂಡ್ಬಿಟ್ಟಿರೋದ್ 4 ಜನ. ಇಲ್ಲಿ ನೋಡಿ, ಇವ್ನು ನೋಡಿ ಕೋತಿ ಥರ ಎಲ್ಲ ಹತ್ತವ್. ಏನೋ ತೆಗಿತಿದ್ಯಾ? ಮಂಗ್ ಚಾರ್ಜರಾ? ಸೊ ಗುರು 3 ಗಂಟೆ ಆಯ್ತು, ವಾಸ್ಕೋಡಿಗಾಮ ಹೋಯ್ತು Goa ಗೆ.
ಇಲ್ಲೇ ಹಾಕೋ.
ಹಾ ಬಾಯ್ ಮಾಮ್, ಬಾಯ್ ಮಾಮ್ ಅಣ್ಣೋಡೆ, ಬಾಯ್ ಮಾಮ್, ಬಾಯ್ ಮಾಮ್.
ಹೋಯ್ತಾನೇನೋ ಮಚ್ಚಿ, ಹುಷಾರು.
ಯೂಟ್ಯೂಬಲ್ಲಿ ಮಿಕ ಹೋಗ್ ನೀನು.
ಬಾತ್ರೂಮ್ ಅಲ್ಲಿ ಹತ್ಕೊಂಡ್ ಬರ್ಬೋದಿತ್ತಪ್ಪ.
ಅಣ್ಣ ಬರ್ರಿ ಅಣ್ಣ. ನಿಮ್ ಫ್ರೆಂಡೇ ಅವನು ಮಿಕಾ ಅಂತೆ ಮಗನೇ. ತಗಡೋ ಸಿಗೋಣ. ಇವಾಗ ಜಸ್ಟ್ ಸ್ಟಾರ್ಟಿಂಗು, ಬೆಳಗಿನ ಜಾವ ರೀಚ್ ಆಗೋದು.
ಬೆಳಗಿನ ಜಾವ ಅದು.
ಸೊ ನೈಟ್ ಏನು ಮಾಡ್ತೀವಿ ಅದನ್ನ ತೋರ್ಸೋಣ. ಈ ವ್ಲಾಗ್ ಇಲ್ಲಿ ಖಾಲಿ ಮಾಡೋಣ. ನಾಳೆ ಫ್ರೆಶ್ ಇಂದ Goa ವ್ಲಾಗ್ ಅಂದ್ರೆ ಪಾರ್ಟಲ್ಲಿ ಬರುತ್ತೆ, ಮಾಡೋಣ.
ಏನಂತೀರಾ?
ಏನಂತೀರಾ? ಏನಂತೀರಾ? Goa ಸಾನಾ ಬೋಳೆ ಮಕ್ಳ, ಎಷ್ಟು ಸರಿ ಕ್ಯಾನ್ಸಲ್ ಮಾಡಿದ್ರ ಪ್ಲಾನ್ನ? ಅದ್ರಲ್ಲಿ ಮೇನ್ ಇವರಿಬ್ರೆ, ಅದಕ್ಕಿಂತ ಮೇನ್ ಇವನು.
ಹಾ, ನಾನ್ ಎರಡ್ ಸತಿ ಹೋಗಿದ್ದೀನಿ, ಇವ್ರೆ ಸೆಡೆಗಳು ಬಂದಿಲ್ಲ.
ಅವ್ನ ಅಕ್ಕನ ಏನು ಡ್ಯಾನ್ಸ್ ಕ್ಲಾಸ್ ಅವ್ರ ಜೊತೆಗೆ ಹೋಗ್ಬಿಟ್ಟು ತಲೆಗಳು ತೆಗಿತೀಯಾ?
ನೀವಂತೂ ಬರಲ್ಲ, ಅದಕ್ಕೆ ಅವ್ರ ಜೊತೆ.
ಓ ಇವಾಗ ಬಂದಿರೋದು ಯಾರು?
ಮಾಡಬಿ ನಮ್ಮ ನೀನ್ ಹಾಕ್ಲಿ ರೀಲ್ಸ್ಗೆ
ಮಾಡ ಮಚ್ಚ.
ಸೈಕಾ ಹುಡುಗ ಎಲ್ಲಾರು.
ಏನೋ ಮಾಡ್ತಾವನಲ್ಲಿ
ನಕ್ಕನ್ ಯಾರ ಗಂಜೋಡ್ ನನ್ ಮಗ.
ಗೋನೆ ಆಗಲ್ಲ.
ಏ ಇರ ಒಂದ್ ನಿಮಿಷ ಮಾಡ್ತಾನೆ. ಮಾಡಬಿ ಮಾಡಾಬಿ ಅವನ ಅಕ್ಕನ್ ಅವನ್ ಶಾಟ ಅವನೇನ ಮಾತಾಡೋದು ಮಾಡಾಬಿ ನೀನು ಸುಮ್ನೆ.
ಮಾಡ ಮಚ್ಚ, ಏನೋ ಮಾಡ್ತಿದ್ದಲ್ಲೋ, ಭಯ ಬಂತು ಅಭಿಗೆ.
ಏ ಇವ್ರು ಸದ್ಯ ತುನ್ ಮುಂದೆ ಎಲ್ಲ ಏನ್ ತೋರಿಸ್ತಾ ಬಿಡ ನೀನು. ಅಲ್ಲಿ ರೂಮಲ್ಲಿ ಹೊಡಿತಾನ ಬಿಡ ಅವನು. ರೂಮಲ್ಲಿ ಹೊಡಿತಾನೆ ಬಿ.
ಇದನ್ನೆಲ್ಲ ರೆಕಾರ್ಡ್
ಸೊ ಗುರುವೇ,
ಮಚ್ಚ ಇದ್ ಮಾಡೋ, ಅದೇನೋ ಟೈಮ್ ಬರುತ್ತೆ,
ಕರ್ನಾಟಕ ಬ್ಯೂಟಿ ನೋಡಿ. ಟೈಮ್ ಲ್ಯಾಪ್ಸಾ?
ಫಾಸ್ಟ್ ಆಗಿ ಹೋಗುತ್ತಲ್ಲ ಮಚ್ಚ.
ಲೇ ನಿಮ್ಮ ಮಕ್ಕಳು ತೋರ್ಸೋ ಫಸ್ಟ್.
Time lapse.
Hi hi ಅನ್ನೋ ಮಾತು ಮೂತಿನೇ ಇಲ್ವಲ್ಲ ನಿಮ್ಗೆ?
ಅಯ್ಯ ಮಾಮ್, ಟೈಮ್ ಲ್ಯಾಪ್ಸ್.
ಟೈಮ್. ಓಹೋ, ಏನ್ರಿ ನಿದ್ದೆ ಬರ್ತಿಲ್ವಾ ನಿಮ್ಗೆ? ಆ ಏನೋ ಕೂದ್ಲದ್ಲೈ. ಸೊ ಗುರು ಇವಾಗ ಹುಬ್ಬಳ್ಳಿ, ಹುಬ್ಬಳ್ಳಿ ತಾನೆ? ಏಯ್ ಶಿಷ್ಯ, ಹುಬ್ಳಿ ತಾನೇ ಇದು? ಅಕ್ಕ ನೋಡಿ ಕೇಳಿಸ್ಕೊತಾನ ಇಬ್ರು. ಏಯ್
ಹ್ಞೂ ಕಣ,
ಹ್ಞೂ ಕಣ, ಯಾವ ಕಡೆ ಪ್ಲಾಟ್ಫಾರ್ಮ್ ಬರೋದು? ಹಾ ಈ ಕಡೆನಾ? ಯಾವ ಕಡೆ ಬರುತ್ತೆ ಆ ಕಡೆ ಹೇಳಿ.
ಆ ಕಡೆ ಆ ಕಡೆ.
ಈ ಕಡೆನೆ. ಹೆಂಗ್ ಕುಂತಿದ್ದೀರಲ್ಲೇ, ಸ್ಲೀಪರ್ ಮಾಡಿಸ್ಬಿಟ್ಟು ಕುಂತಿರೋದ್ ನೋಡ್ರಿ.
ಹುಬ್ಳಿ ಸ್ಟೇಷನ್ ಬಂದ್ವಿ. ಸ್ಟೇಷನ್ಗಳು ಬಂದ್ರೆ ಇವರು ಸ್ನಾಪ್ಗಳು. ಇವ್ರು ನೋಡಿ ಟ್ರೈನಲ್ಲಿ ಕುತ್ಕೊಂಡು ಕುತ್ಕೊಂಡು ಬೇಜಾರಾಗ್ಬಿಟ್ಟೈತೆ ಅಣ್ಣಂದಿರ್ಗೆ. ಟ್ರೈನಲ್ಲಿ ಕುತ್ಕೊಂಡು ಕುತ್ಕೊಂಡು ಬೇಜಾರ ಮಚ್ಚ? ಟ್ರೈನಲ್ಲಿ ಕುತ್ಕೊಂಡು ಕುತ್ಕೊಂಡು ಬೇಜಾರ? ಏರೋಪ್ಲೇನ್ ಬೇಕಾ ನಿಮ್ಗೆ Goa ಗೆ? ಏನಂತೀರಾ ಏನಂತೀರಾ?
ಸಾಟ.
ಏ ಇವಾಗ ಹೇಳ್ರಿ ರೀ, ಇವಾಗ ಹೇಳ್ರಿ ನೀವು. ತಿಂದು ತಿಂದು ಹೊಟ್ಟೆ ತುಂಬಿಡ್ತಾನೆ.
ನೋಡಿ ಚೂರು ಇದೆ.
ಬೇಡ ಅಣ್ಣ. ಓ ಓ ಹೆಣ್ಮಗು ಹೆಣ್ಮಗು ಓ.
ಏಯ್ ನೀರ್ ಹಿಡ್ಕೊಳು.
ಅಭಿ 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 ನೀರಿಡಿ ಅಭಿ. ಅವನ ಲೇ ಬ್ಯಾಗಿಗೆ ಯಾರದ್ದು ನೋಡಿ ಕೋತಿ ನನ್ನ ಮಕ್ಳು. ಅಷ್ಟೇ ಒಂದ್ ನಿಮಿಷ ಸ್ಟಾಪ್ ಅಷ್ಟೇ.
ಯಾರು ಹೇಳ್ದಪ್ಪ ಅರ್ಧ ಗಂಟೆ ನಿಂತ್ಕೊಂಡು.
ಏನೋ ಅರ್ಧ ಗಂಟೆ ನಿಂತ್ಕೊಳ್ಳುತ್ತಂತ. ಯಾವರಿಂದ ಬಂದ ಅರ್ಧ ಗಂಟೆ ನಿಂತ್ಕೊಳ್ಳೋಕೆ? ಇನ್ನೊಂದು ಕ್ಯಾನ್ ಇಲ್ಲ, ನಾನು ಬಿಸಾಕ್ಬಿಟ್ಟೆ ಡಸ್ಟ್ಬಿನ್ಗೆ. ಲೇ ಅವ್ನ್ ಕೊಳ್ಳ್ ನೀರ್ ಬೇಕಂತೆ ಅಲ್ಲಿ ತುಂಬಾ. ಲೇ ಕೊಳ್ಳ್ ನೀರೇ ಬೇಕಂತೆ ಅವನ್ಗೆ. ನೀನ್ ಅಲ್ಲಿರೋಗು ಬ್ಯಾಗಿಗೆ ಎತ್ಕೊಂಡೋಗೋರ್ಲೇ ಮಗನೇ. ಮಚ್ಚ ಕೊಳ್ಳ್ ನೀರ್ ಬೇಕಾ? ಬರ್ತೈತೆ ತುಂಬ್ತೋದ್ ನೋಡು. ಚೆನ್ನಾಗದ?
ಚೆನ್ನಾಗಿರೋದಕ್ಕೆ ಎಲ್ಲ ಹಿಡ್ಕೊಂತ ಇರೋದು.
ಸ್ನಾನ ಮಾಡ್ಕೊ ನೋಡು. ಏನಂತೀರ? ಸೊ ಗುರು ಇವಾಗ ಸದ್ಯಕ್ಕೆ ಹುಬ್ಳಿ ಸ್ಟೇಷನ್ ಹತ್ರ ಬಂದ್ವಿ. ಒಂದೆರಡು ಮಿನಿಟ್ ಸ್ಟಾಪ್, ಸ್ಟೇಷನ್ ಮೇಲೆ ಓಡಾಡೋದಷ್ಟೇ ಕತೆ. ಏನಂತೀರಾ? ಸೊ ಅದಾದ್ಮೇಲೆ ಯಾವುದೇ ಅಲ್ಲಿ ನಿಮ್ಲೆ ಎಲ್ಲೆಲ್ಲ ಜಗಳ ಆಡೋಕೆ ಸಾಯ್ತಿರ್ತೀರ. ಸೊ ಗುರು ಇದಾದ್ಮೇಲೆ ನೆಕ್ಸ್ಟ್ ಸ್ಟೇಷನ್ ಎಲ್ಲ ನಂಗೆ ಗೊತ್ತಿಲ್ಲ. ಏನೋ ಅದು ಕೂದಲು ನಿಂದು? ಬೈಲಿ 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 ಕೊಂಗ. ಯಾಕ್ರೋ ಹುಚ್ಚ ಮುಂಡೆ ಮಗನ್ ಥರ ಆಡ್ತಿದ್ದೀರಾ ಯಾಕೆ? ಇಲ್ಲಿ ನೋಡಿ ಗುರು, ಇವನ್ ನೋಡಿ, ಇವನು ನೋಡಿ, ಇವನು ನೋಡಿ. ನೋಡು
ನಿಧಾನ.
ಸುಮ್ಮನ್ ಜಾಂಬಿಯಲ್ಲಿ ಮಕ ಕಟ್ಕೊಳ್ಳಲ್ಲ ಆ ತರ ಕಟ್ಕೊಳಲ್ಲ. ಫುಲ್ ಪೇಷಂಟ್ ಅನ್ಕೊಳ್ರಿ ಅವನು. ನೋಡ್ರಿ, ಅಯ್ಯೋ ಆಚೆ ನೋಡ್ತೀರಾ ನೋಡ್ರಿ, ಕತ್ಲು ಗುರು, ಏನು ಕಾಣ್ತಿಲ್ಲ ಅನ್ಕೊಳ್ಳಿ. ಗುರು ಸೊ ಗುರುವೆ ಇನ್ನೇನು ಹೋಯ್ತೀವಿ. ಇವ್ನು ನೋಡಿ, ಇವನು ಅವಾಗಿಂದ ಎಬ್ರಿಸ್ತಾ ಇದ್ದೀನಿ ಗೂಬೆನ. ಹೆಂಗ್ ಮನ್ಕೊಂಡು ನೋಡಿ ಗುರು, ಟವಲ್ ಗಿವಲ್ ಹಾಕೊಂಡು ಅವ್ನ ಅಕ್ಕನ. ಏಯ್ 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 ಬಿಟ್ಟೋಗ್ಬಿಡ್ತೀನೋ. ಏಯ್ ಮಾಮ್ ಎದಳು, ಅವನ ಅಕ್ಕನ ಎದಳು ಬೇಗ, ಬಿಟ್ಟೋಗ್ಬಿಡ್ತೀನಿಲ್ಲ ಅಷ್ಟೇ. ಎಲ್ಲ ಬ್ಯಾಗಿಗೆಲ್ಲ ಅಕ್ಕನಲ್ಲಿ ಚಪ್ಪ ಮಾ ಕೊಡಮ್ಮ ಅಂತ ಹೇಳ್ಬೇಕಷ್ಟೇ. ಅಪ್ಪ ನನ್ ಕೂದ್ ನೋಡಿ ಗುರು, ಹೆಂಗೆಂಗೋ ಮನ್ಗ್ಬಿಟ್ಟಿದ್ನಿ. ಅವನ ಅಕ್ಕನ ಯಾವ್ದ ಇದು ಫ್ಲಾಶ್ ಲೈಟು. ಹೋಗಿ ಮಕ ಗಿಕ್ಕ ತೊಳ್ಕೊಂಡು ಇನ್ನೇ ಸ್ಟಾಪ್ ಬಂತು. ಇವ್ ನೋಡಿ ಅವ್ನ್ ಕೂದ್ಲು ಏನೋ ಅದು ಕೂದ್ಲು ಲೈ ಗೊಗಯ್ಯ ತರ ಇದ್ದಾನೆ. ಸೊ ಗುರುವೆ 5 ಗಂಟೆಗೆಲ್ಲ ತಂದು ಬಿಸಾಕ್ಬಿಟ್ಟವ್ರೆ ನಮ್ಮನ್ನ. ಇವಾಗ ಇಲ್ಲಿ ಬಸ್ ಸಿಗುತ್ತೋ ಏನ್ ಸಿಗುತ್ತೋ ಗೊತ್ತಿಲ್ಲ. ಇಲ್ಲಿಂದ ಇವಾಗ ಪಂಜಿ ಇರೋದು ಎಷ್ಟೋ 22 23 ಕಿಲೋಮೀಟ್ರು ಇಲ್ಲಿಂದ. ನಾವು ಮಡ್ಗೋ ಅಲ್ಲಿ ಇಲ್ದಿಲ್ಲ, ವಾಸ್ಕೋ ಡಿಗಾಮ ಇದು ಲಾಸ್ಟ್ ಸ್ಟೇಷನ್ಗೆ ಬಂದ್ಬಿಟ್ವಿ. ಇಲ್ಲಲ್ವೇನೋ ಸ್ವಲ್ಪ ಯಾರು ಇವ್ನು ಎಲ್ಲಿಂದ ಬರ್ತಾರೆ ಇವರೆಲ್ಲ ಲೈ. ಅವ್ನ ಅಕ್ಕನ ಒಂಚೂರು ಬಾಯಿ ತೊದ್ಲದೆ ಇವ್ರ ಬಾಯಿಗಳಲ್ಲಿ ಕೆಟ್ಟ ಮಾತು ರೆಡಿ ಇರುತ್ತೆ.
ಟ್ಯಾಕ್ಸಿ ಅವರು
ಗುರು ಬಂದ್ವಿ ಅಲ್ವಾ, ಬಸ್ಸಲ್ಲಿ ಹೋಗೋಣ ಅಂತೀಯ? ಟ್ಯಾಕ್ಸಿ ಎಲ್ಲ ಅಷ್ಟೇ,
ಏ ಆಯ್ತೇನೋ.
ನಮ್ಮನ್ನೆಲ್ಲ ಟ್ಯಾಕ್ಸಿ ಬೋಡಿ ಮಾಡ್ಬಿಡುತ್ತೆ. ಎಷ್ಟೊತ್ತಾಗಿತ್ಯಾ ಸಗರು? Goa ಗ್ ರೀಚ್ ಆಗಿದ್ದೀವಿ, ವಾಸ್ಕೋ ಡಿಗಾಮ.
ಈಗ ಎಲ್ಲಿಗೆ ಹೋಗೋದು ಅದು?
ಮಚ್ಚ ಇವಾಗ ಮತ್ತೆ ಏನ್ ಗೊತ್ತಾ, ಟಿಕೆಟ್ ವಾಪಸ್ ಮಾಡಿಸು, ಬೆಂಗ್ಳೂರಿಗೆ ಹೋಗು. ಎಲ್ಲದ್ನ ಇವನು ಮೂಟೆ ಹೊತ್ಕೊಂಡು ಏಯ್ ನಿದ್ದೆ ಕಾಣೋದೆಲ್ಲ ಹೋಗಿ ಲೇ. ಇವರೆಲ್ಲ ನಿಂತಿರೋದು ನೋಡಿದ್ರೆ ಮಚ್ಚ ನನಗೇನು ಅನ್ನಿಸ್ತು ಗೊತ್ತಾ, ಪೊಲೀಸ್ ಗಿಲೀಸ್ ನಿಂದವ್ರು ಅನ್ಕೊಂಡ್ಬಿಡಲಿ.
ಅವನಮ್ಮನ ಅವ್ರನ್ನೆಲ್ಲ ಎಪ್ಸಿದ್ರು ಕಣೋ.
ಫೈನಲಿ ಇದು ಟ್ಯಾಕ್ಸಿಲಿ ಬಂದ್ವಿ. ಬಸ್ಸು 7 ಗಂಟೆಗೆ ಅಷ್ಟೊತ್ತು ಯಾವನ್ ಕಾಯ್ತಾನಂತ. ಇದು ಪರ್ ಹೆಡ್ 150 ಟ್ಯಾಕ್ಸಿಲಿ ಅಷ್ಟೇ. ಅದೇ ಟ್ಯಾಕ್ಸಿಲಿ ಕಡಿಮೆ ಮಾಡೋಷ್ಟು, ಇಲ್ಲ ಅಂದರೆ ಜಾಸ್ತಿ ಕೇಳ್ತಾರೆ. ಅದು ಬಿಟ್ಟರೆ ಇದು ಏನದು ಬಸ್ಸು, ಪ್ರೈವೇಟ್ ಬಸ್ಗಳಲ್ಲಿ ಬಂದು ನಿಮಗೆ 150ನೇ ಚಾರ್ಜ್ ಮಾಡ್ತಾರೆ. ಮತ್ತು ನಾರ್ಮಲ್ ವ್ಯಾನು ಅದು ಇದ್ರಲ್ಲಿ 150ನೇ ಚಾರ್ಜ್ ಮಾಡ್ತಾರೆ. ಅದು ಬಿಟ್ಟರೆ ನಿಮಗೆ ಇದು ಮತ್ತು ಏನಪ್ಪ, ಹಾಂ ಗೌರ್ಮೆಂಟ್ AC bus ಬರುತ್ತೆ. ಅದರಲ್ಲಿ ಬಂದು ನಿಮಗೆ 25 to 30 rupees charge ಮಾಡ್ತಾರೆ ಅಷ್ಟೇ. ಆದರೆ ಅದು 7 o'clock ಮಾರ್ನಿಂಗಲ್ಲಿ ಸಿಗುತ್ತೆ ನಿಮಗೆ. ಇವರು ನಮ್ಗೆ ಬಂದು
ಬೀಚ್ ನೋಡಕ್
ಬೀಚ್ ನೋಡೋಕೆ ಹೋಗ್ತಾ ಇದ್ದಾರೆ.
Scuba diving, island trip, water activities.
ನೈ ಭಯ್ಯ ಕುಚ್ ನೈ ಚಾಹಿಯೆ ಹಮ್ಕೋ. ಸೊ ಗುರು, ಈ ವ್ಲಾಗು ಇಲ್ಲಿಗೆ ಎಂಡು. ನೆಕ್ಸ್ಟ್ ವ್ಲಾಗ್ ಇಲ್ಲೇ ಸ್ಟಾರ್ಟ್ ಆಗುತ್ತೆ ನೋಡ್ರಿ.